ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಗೋಖಲೆಯವರು ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿ. ಅವರ ಬಾಲ್ಯದಲ್ಲಿ, ಅಂದರೆ ಶಾಲೆಯಲ್ಲಿ ಓದುವಾಗ ನಡೆದ ಒಂದು ಘಟನೆ ಅವರ ಜೀವನದ ಮುಂದಿನ ದಿನಗಳಿಗೆ ಮುನ್ನುಡಿ ಬರೆಯಿತು ಅಂದರೆ ತಪ್ಪಾಗಲಾರದು. ಆ ರೀತಿ ನಡೆದ ಒಂದು ಘಟನೆಯನ್ನು ಈಗ ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಒಂದು ದಿನ ಶಾಲಾ ಮಾಸ್ತರರು ತರಗತಿಯಲ್ಲಿ ಗಣಿತದ ಪಾಠವನ್ನು ಹೇಳಿಕೊಟ್ಟರು. ಏನು ಅಂದರೆ, ಮನೆಯಲ್ಲಿ ಒಂದು ಲೆಕ್ಕವನ್ನು ಮಾಡಿಕೊಂಡು ಬರುವಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದರು. ಯಾರು ಲೆಕ್ಕವನ್ನು ಸರಿಯಾಗಿ ಬಿಡಿಸಿಕೊಂಡು ಬರುತ್ತಾರೋ ಅವರಿಗೆ ಒಂದು ಬಹುಮಾನ ಕೊಡುವುದಾಗಿ ಘೋಷಿಸಿದರು. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಖುಷಿಯಾಯಿತು. ಮಾರನೇ ದಿನ ತರಗತಿ ಪ್ರಾರಂಭವಾಯಿತು. ಗಣಿತದ ಮಾಸ್ತರರು ನಿನ್ನೆ ಕೊಟ್ಟಿದ್ದ ಲೆಕ್ಕವನ್ನು ಯಾರು ಬಿಡಿಸಿದ್ದೀರಿ ಎಂದು ಕೇಳಿದರು. ಎಲ್ಲ ವಿದ್ಯಾರ್ಥಿಗಳು ತಲೆ ತಗ್ಗಿಸಿದರು. ಅವರ್ಯಾರೂ ಲೆಕ್ಕವನ್ನು ಬಿಡಿಸಿರಲಿಲ್ಲ. ಅದು ಅವರಿಗೆ ಕಠಿಣವಾಗಿತ್ತು. ಆದರೆ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತು ಅಧ್ಯಾಪಕರಿಗೆ ತಾನು ಬಿಡಿಸಿಕೊಂಡು ಬಂದಿದ್ದ ಲೆಕ್ಕವನ್ನು ತೋರಿಸಿದ. ಅದು ಸರಿಯಾಗಿತ್ತು. ಮಾಸ್ತರರು ಅವನನ್ನು ಪ್ರಶಂಸಿಸಿದರು ಮತ್ತು ಅವನಿಗೆ ದೊಡ್ಡ ಬಹುಮಾನವನ್ನು ಕೊಟ್ಟರು. ಆ ವಿದ್ಯಾರ್ಥಿ ಸಂತೋಷದಿಂದ ಬೀಗಿದ. ಉಳಿದ ವಿದ್ಯಾರ್ಥಿಗಳಿಗೆ ಇದರಿಂದ ಆಶ್ಚರ್ಯವಾಗಿತ್ತು. ನಮ್ಮ ಜೊತೆಗಾರ ಅಂಥ ಕಠಿಣವಾದ ಲೆಕ್ಕವನ್ನು ಹೇಗೆ ಬಿಡಿಸಿದ ಎನ್ನುವುದು ಅವರಿಗೆ ಒಗಟಾಗಿತ್ತು. ಆದರೆ ಆ ವಿದ್ಯಾರ್ಥಿಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ನಾನು ಅಧ್ಯಾಪಕರು ತನ್ನ ಮೇಲಿಟ್ಟ ನಂಬಿಕೆಗೆ ಮೋಸ ಮಾಡಿದೆ ಎಂದು ಅವನ ಮನಸ್ಸು ವ್ಯಥಿತವಾಗಿತ್ತು.
ಅವನು ಆ ಲೆಕ್ಕವನ್ನು ಬೇರೆಯವರ ಸಹಾಯದಿಂದ ಬಿಡಿಸಿದ್ದ. ಇಲ್ಲಿ ನ್ಯಾಯವಾಗಿ ಬಹುಮಾನ ಅವನಿಗೆ ಸಿಗಬೇಕಾಗಿರಲಿಲ್ಲ. ಅವನು ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೆಂದಿದ್ದ. ಬೆಳಗ್ಗೆ ತರಗತಿಗಳು ಆರಂಭವಾದವು. ವಿದ್ಯಾರ್ಥಿ ಮುಂದೆ ಬಂದು ಅವರ ಕಾಲು ಹಿಡಿದು ಕ್ಷಮೆ ಕೇಳಿದ. ಗುರುವರ್ಯ, ಈ ಬಹುಮಾನಕ್ಕೆ ನಾನು ಅರ್ಹನಲ್ಲ, ದಯವಿಟ್ಟು ಇದನ್ನು ಹಿಂದಕ್ಕೆ ತೆಗೆದುಕೊಳ್ಳಿ ಅಂತ. ಇಡೀ ತರಗತಿಯಲ್ಲಿ ಒಂದು ಕ್ಷಣ ಮೌನ ಕವಿಯಿತು. ಆ ಬಾಲಕ ಏನು ಹೇಳುತ್ತಿದ್ದಾನೆ ಎಂದು ತಿಳಿಯದೆ ಮಾಸ್ತರರು ಚಕಿತರಾದರು. ಮಗು, ಏನು ವಿಷಯ ಹೇಳು, ನಿನ್ನ ದುಃಖಕ್ಕೆ ಕಾರಣವೇನು? ಅವನು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದನು, ನಾನು ಲೆಕ್ಕವನ್ನು ಬಿಡಿಸಲಿಲ್ಲ, ನೆರೆಮನೆಯವರೊಬ್ಬರ ಸಹಾಯದಿಂದ ಬಿಡಿಸಿದೆ. ಆದ್ದರಿಂದ ನಾನು ಬಹುಮಾನವನ್ನು ಪಡೆಯುವುದು ಸರಿಯಲ್ಲ. ನನ್ನನ್ನು ಕ್ಷಮಿಸಿ. ನನ್ನ ಜೀವನದಲ್ಲಿ ಮತ್ತೆಂದೂ ಇಂಥ ತಪ್ಪನ್ನು ಮಾಡುವುದಿಲ್ಲ. ವಿದ್ಯಾರ್ಥಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದನು. ವಿದ್ಯಾರ್ಥಿಯ ಮಾತನ್ನು ಕೇಳಿದ ಮಾಸ್ತರರು ಗದ್ಗದಿತರಾದರು. ಅವನನ್ನು ಆಲಿಂಗಿಸಿಕೊಂಡು ಕಣ್ಣೀರು ಒರೆಸಿದರು. ತಪ್ಪು ಮಾಡುವುದು ಮತ್ತು ಮೋಸ ಮಾಡುವುದು ನಿನ್ನ ಸ್ವಭಾವವಲ್ಲ, ಆದ್ದರಿಂದಲೇ ನಿನಗೆ ಅಷ್ಟು ದುಃಖವಾಗಿದೆ. ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡಿದ್ಯಾ, ಇದು ಮೆಚ್ಚುವಂಥದ್ದು. ನೀನು ಮುಂದೆ ಮಹಾನ್ ವ್ಯಕ್ತಿಯಾಗುವುದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಮಾಸ್ತರು ಹೀಗೆ ಹೇಳಿ ಆ ಮಗುವನ್ನು ಸಮಾಧಾನಪಡಿಸಿದರು. ಮುಂದೆ ಇದೇ ಬಾಲಕ ಮಹಾನ್ ನ್ಯಾಯವಾದಿ ಗೋಪಾಲ್ ಕೃಷ್ಣ ಗೋಖಲೆ ಎಂದು ಹೆಸರು ಪಡೆದು ಭಾರತದ ಸುಪುತ್ರ ಎಂದೇ ಜನಪ್ರಿಯರಾದರು. ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು. ಅದು ಏನೆಂದರೆ, ತಪ್ಪು ಮಾಡುವುದು ಸಹಜ, ಆದರೆ ಅದನ್ನು ಒಪ್ಪಿಕೊಳ್ಳುವವರು ಅಪರೂಪ. ಒಪ್ಪಿಕೊಂಡು ನಡೆದರೆ ಜೀವನವೇ ಬೇರೊಂದು ರೀತಿಯಲ್ಲಿ ಬದಲಾಗುತ್ತದೆ. ಬದಲಾವಣೆಯ ದಾರಿ ತನ್ನಿಂದ ತಾನೇ ತೆರೆದುಕೊಳ್ಳುತ್ತದೆ ಎನ್ನುವುದಕ್ಕೆ ಗೋಪಾಲ್ ಕೃಷ್ಣ ಗೋಖಲೆಯವರ ಈ ಒಂದು ಘಟನೆಯೇ ಸಾಕ್ಷಿ ಎನ್ನಬಹುದು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.